Guest lecture.
ಬೇಕೇ ಬೇಕು ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅತಿಥಿ ಉಪನ್ಯಾಸಕರ ಸೇವೆಯನ್ನು, ಅತಿಥಿ ಉಪನ್ಯಾಸಕರ ಸೇವೆಯನ್ನು, ಅತಿಥಿ ಉಪನ್ಯಾಸಕರ ಸೇವೆಯನ್ನು. ಎಲ್ಲಿಯವರೆಗೆ ಹೋರಾಟ?
ಆಚರಣೆ ಮಾಡಕ್ ಬರ್ತಾ ಇದ್ದಾರೆ. ಒಂದು ವ್ಯಂಗ್ಯ ಏನಪ್ಪಾ, ವಿರೋಧ ವಿರೋಧಾಭಾಸ ಏನಪ್ಪಾ ಅಂತ ಹೇಳಿದ್ರೆ, ಸುವರ್ಣ ಮಹೋತ್ಸವ ಆಚರಣೆ ಮಾಡ್ತಕ್ಕಂಥ ಕಾಲೇಜು ಇವತ್ತು ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಕೊಟ್ಟಿದೆ. ಆದ್ರೆ ಇವತ್ತು ಆ ಕಾಲೇಜನ್ನು ಕಟ್ಟಿರ್ತಕ್ಕಂಥ ಶೇಕಡ ಎಂಬತ್ತರಷ್ಟು ವಿದ್ಯಾರ್ಥಿ ಇವತ್ತು ಉಪನ್ಯಾಸಕರು ಕಾಲೇಜಿಂದ ಹೊರಗಿದ್ದೀವಿ. ನಮ್ಮನ್ನ ಹೊರಗಿಟ್ಟು, ನಮ್ಮನ್ನ ಕಾಯಮಾತಿ ಮಾಡದೆ, ನಮಗೆ ಉದ್ಯೋಗ ಕೊಡದೆ ಇವತ್ತು ಸರ್ಕಾರ ಬಂದು ಇವತ್ತು ಅಲ್ಲಿ ಸುವರ್ಣ ಮಹೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಈ ಹೋರಾಟದ ಮೂಲಕ ಮುಖ್ಯಮಂತ್ರಿಗಳಿಗೆ, ಶಿಕ್ಷಣ ಸಚಿವರಿಗೆ ಒತ್ತಾಯ ಮಾಡೋದೇನಪ್ಪ ಅಂತ ಹೇಳಿದ್ರೆ, ಆ ಸುವರ್ಣ ಮಹೋತ್ಸವ ನಮ್ಮನ್ನ ಕಾಯಂ ಮಾಡೋದ್ರ ಮೂಲಕ ಆಗ್ಬೇಕು. ಒಂದ್ ವೇಳೆ ಅವರು ಮಾಡದೇ ಇದ್ರೆ, ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರ ಮೇದಲ್ಲಿ ನಡೆದಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ತಮ್ಮ ಪ್ರಣಾಳಿಕೆಯಲ್ಲಿ ಬರ್ಕೊಂಡಿದ್ದಾರೆ, ಅವರು ಭರವಸೆ ಕೊಟ್ಟಿದ್ದಾರೆ, ನಮ್ಮ ಸರ್ಕಾರ ಬಂದಿದ್ರೆ, ಕಾಂಗ್ರೆಸ್ ಸರ್ಕಾರ ಬಂದಿದ್ದೆ ಆದ್ರೆ ನಾವು ಸರ್ಕಾರಿ ಕಾಲೇಜಲ್ಲಿ ಕೆಲಸ ಮಾಡುವಂತ ಅತಿಥಿ ಉಪನ್ಯಾಸಕರನ್ನ ಕಾಯಂಗೊಳಿಸ್ತೇವೆ ಅಂತ ಹೇಳಿ ಅವರು ಇವತ್ತು ಮಾತು ಕೊಟ್ಟಿದ್ದಾರೆ.
ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಪ್ರತಿ ಸಭೆಗಳಲ್ಲಿ ನಾವು ಮಾತು ತಪ್ಪದ ಸರ್ಕಾರ ಅಂತೇಳಿ. ಆದ್ರೆ
ಶಿಕ್ಷಕರನ್ನ ಅತ್ಯಂತ ಕಡಿಮೆ ಅತ್ಯಂತ ಕಡಿಮೆ ವೇತನಕ್ಕೆ ದುಡಿಸ್ಕೊಳ್ತಾ ಇದೆ. ಆ ಕಾರಣಕ್ಕೋಸ್ಕರ ಇವತ್ತು ಆಧುನಿಕ ಜೀತ ಪದ್ಧತಿ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಬರೋಬ್ಬರಿ ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಸರ್ಕಾರ, ಯಾವ ಸರ್ಕಾರಗಳು ಕೂಡ ಆಗಿರ್ಬೋದು, ರಾಜ್ಯದಲ್ಲಿರ್ತಕ್ಕಂಥ ಮೂರು ಸರ್ಕಾರಗಳು ಕೂಡ ನಮ್ಮನ್ನ ಯಾವುದೇ ಕಾರಣಕ್ಕೂ ಕಾಯಮಾತಿ ಮಾಡುವಂತ ಪ್ರಯತ್ನ ಮಾಡಿಲ್ಲ. ನಾವು ಹದಿನೈದು ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ದೇವೆ. ಈ ಸರ್ಕಾರ ಕಳೆದ ಇಪ್ಪತ್ತು ಕಳೆದ ಮೂವತ್ತೈದು ದಿನಗಳಿಂದ ನಾವು ತರಗತಿಯನ್ನ ಬಹಿಷ್ಕಾರ ಮಾಡಿ ವೇತನ ರಹಿತವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ. ಆದರೂ ಕೂಡ ಸರ್ಕಾರ ನಮ್ಮ ಹೋರಾಟಕ್ಕೆ ಕಿಮ್ಮತ್ತು, ಕವಡೆ ಕಿಮ್ಮತ್ತು ಕೊಡ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ನಾವು ಇವತ್ತು ಧರಣಿ ಸತ್ಯಾಗ್ರಹ ಮಾಡಿದ್ದೀವಿ. ಹನ್ನೊಂದು ಸಾವಿರದ ಮುನ್ನೂರು ಜನಕ್ಕೂ ಹೆಚ್ಚು ನಾವು ಬೆಳಗಾವಿ ವಿಧಾನಸೌಧದ ಸುವರ್ಣ ಸೌಧದ ಮುಂದೆ ಕೂತ್ಕೊಂಡ್ರು ಕೂಡ ಸರ್ಕಾರ ಕವಡೆ ಕಿಮ್ಮತ್ತು ಕೊಡ್ಲಿಲ್ಲ. ಆದ್ರೂ ಕೂಡ ನಮ್ಮ ಹೋರಾಟವನ್ನು ಬಿಟ್ಟಿಲ್ಲ. ರಾಜ್ಯಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ಮೂಲೆ ಮೂಲೆಗಳಲ್ಲೂ ಕೂಡ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಮೊನ್ನೆ ಸಗಣಿ ಸಗಣಿ ನೀರನ್ನು ಸುರ್ಕೊಂಡು ಹೋರಾಟ ಮಾಡಿದ್ದೇವೆ, ಉರುಳು ಸೇವೆ ಮಾಡ್ತೇವೆ, ದೀಡ ನಮಸ್ಕಾರ ಹಾಕಿದ್ದೇವೆ, ಪಂಜಿನ ಮೆರವಣಿಗೆ ಮಾಡ್ತೇವೆ, ಅರೆಬೆತ್ತಲ ಸೇವೆ ಮಾಡ್ತೇವೆ, ಅನೇಕ ಅನೇಕ ವಿಭಿನ್ನ ತರಕಾರಿ ಮಾಡ್ತೇವೆ, ಭಿಕ್ಷೆ ಬೇಡ್ತೇವೆ, ಅರೆಬೆತ್ತಲ ಮಾಡ್ತೇವೆ, ತರಕಾರಿ, ಕಪ್ಪು ಬಟ್ಟೆ, ಅನೇಕ ವಿಧ ವಿಧವಾಗಿರ್ತಕ್ಕಂಥ ಹೋರಾಟ ಮಾಡಿದ್ರು ಕೂಡ ಸರ್ಕಾರ ಕಿವಡೆ ಕಿಮ್ಮತ್ತು ಕೊಡ್ತಾ ಇಲ್ಲ. ಹಾಗಾಗಿ ಇಲ್ಲಿಗೆ ನಮ್ಮ ಹೋರಾಟ ನಿಂತಿಲ್ಲ. ನಾಳೆ
ಉದ್ಯೋಗ ಕಾಯಮಾತಿ ನಮ್ಮ ಹಕ್ಕು, ಕಾಯಮಾತಿ ಭಿಕ್ಷೆಯಲ್ಲ, ಕಾಯಮಾತಿ ಭಿಕ್ಷೆಯಲ್ಲ, ಕಾಯಮಾತಿ ನಮ್ಮ ಹಕ್ಕು, ಕಾಯಮಾತಿ ಭಿಕ್ಷೆಯಲ್ಲ, ಕಾಯಮಾತಿ ನಮ್ಮ ಹಕ್ಕು. ಶಿಕ್ಷಣವನ್ನು ಖಾಸಗೀಕರಣ ಮಾಡ್ತಿರೋ ಸರ್ಕಾರಕ್ಕೆ, ಶಿಕ್ಷಣವನ್ನು ಖಾಸಗೀಕರಣ ಮಾಡ್ತಿರೋ ಸರ್ಕಾರಕ್ಕೆ, ಅತಿಥಿ ಉಪನ್ಯಾಸಕರ ಅನ್ಯಾಯ ಮಾಡ್ತಿರೋ ಸರ್ಕಾರಕ್ಕೆ, ಅತಿಥಿ ಉಪನ್ಯಾಸಕರ ಸೇವೆಯನ್ನು ಕಾಯಂಗೊಳಿಸಿ, ಅತಿಥಿ ಉಪನ್ಯಾಸಕರ ಸೇವೆಯನ್ನು ಕಾಯಂಗೊಳಿಸಿ, ಅತಿಥಿ ಉಪನ್ಯಾಸಕರ ಸೇವೆಯನ್ನು ಕಾಯಂಗೊಳಿಸಿ. ಕಾಯಮಾತಿ ನಮ್ಮ ಹಕ್ಕು, ಕಾಯಮಾತಿ ಭಿಕ್ಷೆಯಲ್ಲ, ಕಾಯಮಾತಿ ಭಿಕ್ಷೆಯಲ್ಲ.